ಮಕ್ಕಳಿಗೆಗುಣಮಟ್ಟದ ಶಿಕ್ಷಣದ ಜೊತೆಗೆ ಒಳ್ಳೆಯ ಸಂಸ್ಕಾರ ನೀಡಿ ಬಾಲ ಅಭಿನಯ ಶ್ರೀ ಶ್ರೀ ಶರಣ ಶಂಕರ ಲಿಂಗ ಅಪ್ಪಾಜಿ ಹೇಳಿಕೆ. ಪಟ್ಟಣದ ಫಾತಿಮಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಹಾಗೂ ಗುರುವಂದನಾ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀ ಬಾಲ ಅಭಿನವ ಶರಣ ಶಂಕರ ಲಿಂಗ ಅಪ್ಪಾಜಿಯವರು ಆಶೀರ್ವಚನ ನೀಡುತ್ತಾ, ಹಳೆಯ ನೆನಪುಗಳು ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಅಂದಿನಿಂದ ಇಲ್ಲಿಯವರೆಗೂ ಸೇವೆ ಸಲ್ಲಿಸಿದ ಗುರುಗಳಿಗೆ ಅಭಿನಂದನೆ ಸಲ್ಲಿಸುವ ಮೂಲಕ ವಿದ್ಯಾರ್ಥಿ ಜೀವನದ ನೂರಾರು ನೆನಪುಗಳು ಕಣ್ಣು ಮುಂದೆ ಬರುವಂತೆ ಮಾಡಿದೆ. ಗುರುವಿನ ಶ್ರೇಷ್ಠತೆ ವಿದ್ಯಾರ್ಥಿಗಳ ಜೀವನದಲ್ಲಿ ತಿಳಿಯುವುದಕ್ಕಿಂತ ವೃತ್ತಿ ಜೀವನದ ಪಯಣದಲ್ಲಿ ತಿಳಿಯುವುದು ಹೆಚ್ಚು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಗುಡಾಳ್ ಮಾತನಾಡಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಹಾಗೂ ಶಿಸ್ತಿನ ಜೊತೆಗೆ ಉತ್ತಮ ಸಂಸ್ಕಾರವನ್ನು ನೀಡುವ ಜವಾಬ್ದಾರಿ ಇಂದಿನ ಶಿಕ್ಷಕರ ಮೇಲಿದೆ. ಶಾಲೆಯ ಅಭಿವೃದ್ಧಿ, ಮಕ್ಕಳ ಏಳಿಗೆಗಾಗಿ ದುಡಿಯುವ ಉದಾತ್ತ ಮನೋಭಾವ ಬೆಳೆಸಿಕೊಳ್ಳಬೇಕು. ಮಕ್ಕಳ ಭವಿಷ್ಯ ರೂಪಿಸಲು ಗ್ರಾಮಸ್ಥರು, ಸಮುದಾಯದ ಹಾಗೂ ಪಾಲಕರ ಪಾತ್ರ ಏನು, ನಮ್ಮ ಕೊಡುಗೆ ಏನು ಎಂಬುದನ್ನು ಎಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. Shrimantrao Inchure, NKS TV4 news, Bidar.
ಫಸ್ಟ್ನೇ ಅದ. ನಮ್ಮ ನಿಜವಾಗಿ ಹೇಳ್ತಂದ್ರ ಸರ್ಕಾರಿ ಸ್ಕೂಲ್ ಹೆಂಗದಪ್ಪ ಅಂದ್ರೆ ಜವರಿ ರೊಟ್ಟಿ ದಪ್ಪಲೆ. ಯಾರು ಸರಿಯಾಗಿ ಅದು ಪಾಲನೆ ಮಾಡ್ತಾರೋ, ಸರಿಯಾಗಿ ಯಾರು ಊಟ ಮಾಡ್ತಾರೋ ಜವರಿ ರೊಟ್ಟಿ ಅವ್ರಿಗೆ ತಾಕತ್ತಿರ್ತಂತ. ಹೆಬ್ರಿ ರೊಟ್ಟಿ ಹೆಬ್ರಿ ಊಟಪ್ಪ ಅಂದ್ರೆ ನಮ್ಮೆಲ್ಲ ಪ್ರೈವೇಟ್ ಸ್ಕೂಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಬರೀ ಎಲ್ಲ ಎಜುಕೇಶನ್ ಏನಪ್ಪ ಅಂದ್ರೆ ಬರೀ ಬಿಸ್ನೆಸ್ ಆಗ್ಬಿಡ್ತಾವ. ಅದಕ್ಕಾಗಿ ನಿಜವಾಗ್ಲೂ ನಮ್ಮ ಸರ್ಕಾರಿ ಸ್ಕೂಲಪ್ಪ ಅಂದ್ರೆ ಅಲ್ಲಿ ಕಲ್ತ ಎಲ್ಲಿ ಬದುಕು ತೋರಿಸ್ತಾನ. ಆದ್ರೆ ಪ್ರೈವೇಟ್ ಸ್ಕೂಲ್ ಕಲ್ತರು ಎಲ್ಲಿ ಬರೀ ಏನಪ್ಪ ಅಲ್ಲೇ ಅವ್ರ ನೌಕರಿ ಚಕ್ರಿ ಮಾತ್ರ ಬದುಕು. ನಮ್ಮ ಸರ್ಕಾರಿ ಸ್ಕೂಲ್ ಕಲ್ತರು ಯಾವ ದೇಶ ಬೇರೆ ದೇಶಕ್ಕೆ ಹೋಗಿ ಬದುಕು ಬರೋಂಥ ಶಕ್ತಿ ನಮ್ಮ ಸರ್ಕಾರಿ ಸ್ಕೂಲ್ ಆಗಿರ್ತದ. ಅದಕ್ಕಾಗಿ ನೀವೆಲ್ಲ ಏನಪ್ಪ ಅಂದ್ರೆ ಆದಷ್ಟು ಮಕ್ಕಳಿಗೆ ಧೈರ್ಯ ತುಂಬಂತ ಕೆಲಸ ಮಾಡಿ ತಾಯಿ ತಂದಿರಿ. ನೀವು ಆದಷ್ಟು ಮಟ್ಟಿಗೆ ಏನಪ್ಪ ಅಂದ್ರೆ ಮಕ್ಕಳಿಗೆ ಯಾವತ್ತೂ ಯಾವುದೇ ಒಜ್ಜೆ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಮಕ್ಕಳಿಗೆ ಏನಪ್ಪ ಸರಿಯಾಗಿ ಬೆಳೆಸೋಂಥ ಕೆಲಸ, ಶಿಕ್ಷಣ ಜೊತೆ ಸಂಸ್ಕೃತಿ ಬಹಳ ಮುಖ್ಯ. ನಮ್ಮ ಭಾರತದ ಸಂಸ್ಕೃತಿ ಬೆಳೆಸೋಂಥ ಕೆಲಸ ಮಾಡ್ರಿ. ನಮ್ಮ ಭಾರತದ ಸನಾತನ ಧರ್ಮದ ಸಂಸ್ಕೃತಿ ಏನದ, ನಮ್ಮ ಭಾರತ ದೇಶ ಯಾವ ರೀತಿ ಇತ್ತು ಮೊದಲ ಆ ರೀತಿ ಏನಪ್ಪ ಅಂದ್ರೆ ಬೆಳೆಸೋಂಥ ಶಿಕ್ಷಣ ಕೂಡ ನಮ್ಮ ಭಾರತೀಯ ಸಂಸ್ಕೃತಿ ಬೆಳೆಸೋಂಥ ಕೆಲಸ ಆಗಬೇಕು. ಬರೀ ಏನಪ್ಪ ಅಂದ್ರೆ ಸಾಲಿ ಹಾಕಿದೇವಿ ಅಲ್ಲೇ ಕಲಿ ನಮ್ಮ ಭಾವನೆ ಬೇಡ. ಮಕ್ಕಳು ಏನು ಮಾಡ್ತಿದಾರ, ಓದುತ್ತಾರೆ ಇಲ್ಲ, ಏನು ಅವ್ರಿಗೆ ಮೊಬೈಲ್ ಈಗಿನ ಕಾಲಕ್ಕೆ ಹೆಂಗಾಗ್ಯದಪ್ಪ ಅಂದ್ರೆ ಎಲ್ಲರ ಕಡೆ ಮೊಬೈಲ್ ಆಗ್ಯದ. ನಮ್ಮ ಮಕ್ಕಳು ಮೊಬೈಲ್ ತೊಗೊಂಡು ಏನಪ್ಪ ಅಂದ್ರೆ ಬಹಳಷ್ಟು ಹಾಳಾಗ್ತಾ ಇದ್ದಾರೆ. ಆದಷ್ಟು ಮಟ್ಟಿಗೆ ಏನಪ್ಪ ಅಂದ್ರೆ ಮಕ್ಳ ಕೈದಾಗ ಮೊಬೈಲ್ ಕೊಡಕ್ಕೆ ಹೋಗ್ಬೇಡಿ. ಸಣ್ಣ ಮಕ್ಳ ಕೈದಾಗ ಬರೀ ಅವ್ರ ದಿವಸ ಈ ದಿವಸ ನೋಡ್ಕೊಂಡು ಏನಪ್ಪ ಅಂದ್ರೆ ಮಕ್ಕಳ ಜೀವನ ಹಾಳು ಮಾಡ್ತಾ ಆಗ್ತಾ ಇದೆ. ನೆನಪಿನ ಶಕ್ತಿ ಕೂಡ ಕಮ್ಮಿ ಆಗ್ತದೆ. ಯಾಕೆ ಕಮ್ಮಿ ಆಗ್ತಾ ಇದೆಯಪ್ಪ ಅಂದ್ರೆ ನಮ್ಮ ಆ ಲೈಟ್, ಮೊಬೈಲ್ ಲೈಟ್ ಏನಪ್ಪ ಕಣ್ಣಿಗೆ ಬೆಳೆದ್ರಿಂದ ನಮ್ಮ ಮೆದುಳು ಎಫೆಕ್ಟ್ ಆಗ್ತದ ತಾಯಂದ್ರೆ. ಅದಕ್ಕಾಗಿ ಹೆಚ್ಚಿಗೆ ಮೊಬೈಲ್ ಬಳಸಕ್ಕೆ ಹೋಗ್ಬೇಡ್ರಿ ಮಕ್ಕಳಿಗೆ. ಅದಕ್ಕಾಗಿ ಮಕ್ಕಳಿಗೆ ಏನಪ್ಪ ಅಂದ್ರೆ ಚಂದ ವಾರಕ್ಕೊಂದ್ಸಲ ಅಂದ್ರೆ ನುಚ್ಚ ಮಜ್ಜಿಗೆ ಊಟ ಮಾಡೋಂಥ ಕೆಲಸ ಆಗ್ರಿ. ಮಕ್ಕಳಿಗೆ ಏನಪ್ಪ ಅಂದ್ರೆ 9 ಗಂಟೆ ಹತ್ರ 9:30 ಗಂಟೆ ಒಳಗಡೆಗೆ ಏನಪ್ಪ ಅಂದ್ರೆ ಮಕ್ಕಳಿಗೆ ಮಂಗಿಸ್ರಿ. ಮಕ್ಕಳಿಗೆ ಯಾವಾಗ ಓದಿಸ್ಬೇಕಪ್ಪ ಅಂದ್ರೆ ಬೆಳಗ್ಗೆ 4 ಗಂಟೆಗೆ ಎಬ್ಬಿಸಿ ಮಕ್ಕಳಿಗೆ ಓದುವಂಥ ಕೆಲಸ ಆಯ್ತಪ್ಪ ಅಂದ್ರೆ ಆ ಮಕ್ಕಳ ನೆನಪಿನ ಶಕ್ತಿ ಹೆಚ್ಚು. ಬ್ರಾಹ್ಮಿ ಮುಹೂರ್ತ ಯಾರು ಎದ್ದು ಓದ್ತಾರೋ ಅವ್ರ ಎಜುಕೇಶನ್ ಏನಪ್ಪ ಅಂದ್ರೆ ಭಾಳ ಉತ್ತಮ ಸ್ಥಾನಕ್ಕೆ ಹೋಗಕ್ಕೆ ಸಾಧ್ಯ ಅದ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಒಳ್ಳೆಯ ತಾಯಿ ತಂದೆ ಯಾರಾದಂಥವ್ರು ಎಲ್ಲರೂ ಏನಪ್ಪ ಅಂದ್ರೆ ಈ ರೀತಿ ರೂಢಿ ಹಾಕಂತ ಕೆಲಸ ಆಗಲಿ. ಎಲ್ಲರೂ ಮಕ್ಕಳು ಏನಪ್ಪ ಅಂದ್ರೆ ನಮ್ಮ ದೇಶದ ಆಸ್ತಿ ಅಂದ್ರೆ ನಮ್ಮ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಈಟೆಲ್ಲ ಮಾಡೋದು ಯಾವ ಸಲಕಪ್ಪ ಅಂದ್ರೆ ಮಕ್ಕಳ ಸಲಗೆ ಮಾಡೋದ. ಅದಕ್ಕಾಗಿ ಏನಪ್ಪ ಅಂದ್ರೆ ಬರೇ ಮಕ್ಕಳು ಓದು ಓದು ಅಂತ ಇದು ಮಾಡಕ್ ಹೋಗ್ಬೇಡ್ರಿ. ಅವ್ರಿಗೆ ಏನಪ್ಪ ಅಂದ್ರೆ ಪ್ರೀತಿಯಿಂದ ಆಟದ ಜೊತೆ ಪಾಠ ಕಲಿಸಂತ ಕೆಲಸ ಆಗಲಿ ಎಂಬುದು ನನ್ನ ಉದ್ದೇಶ ಅದ. ಅದಕ್ಕಾಗಿ ಆದಷ್ಟು ಮಟ್ಟಿಗೆ ಏನಪ್ಪ ಅಂದ್ರೆ ನೀವೆಲ್ಲ ಏನಪ್ಪ ಇವತ್ತು ನಿಜವಾಗಲೂ ಮಕ್ಕಳ ಹಬ್ಬ ಇದು ಮಕ್ಕಳ ಹಬ್ಬ. ಹೆಚ್ಚಿಗೆ ಮಾತಾಡೋದು ಏನೂ ಇಲ್ಲ. ಅದರ ಮಕ್ಕಳ ಪ್ರತಿಭೆ ಏನೇನದ ಅನ್ನೋದು ಇವತ್ತು ಗೊತ್ತಾಗಂತ ಸಮಯ ಇದು. ಯಾಕಪ್ಪ ಯಾವ ಯಾವ ಮಕ್ಕಳು ಏನೇ ಪ್ರತಿಭೆ ಇರುತ್ತೆ ಗೊತ್ತೇ ಆಗಲ್ಲ. ಈಗ ಕೆಲವೊಂದ್ಸಲ ನಾವೇನು ಮಾಡ್ತೀವಿ, ಅವ್ ಹೋಗೋ ದಾರಿನೇ ಬೇರೆ, ನಾವು ಹೋಗೋ ದಾರಿನೇ ಬೇರೆ ಆಗ್ತದೆ. ಅದಕ್ಕಾಗಿ ಸ್ವತಂತ್ರವಾಗಿ ಮಕ್ಕಳಿಗೆ ಒಂದು ಧೈರ್ಯ ಕೊಡುವಂಥ ಕೆಲಸ ಆಗಲಿ. ಯಾವತ್ತೂ ಮಕ್ಕಳಿಗೆ ಏನಪ್ಪ ನೆಗೆಟಿವ್ ವಿಚಾರ ಹೇಳಕ್ ಹೋಗ್ಬೇಡ್ರಿ. ಅದು ಅದು ಬಂತು ನೋಡು, ಇದು ಬಂತು ನೋಡು, ದೇವ್ ಬಂತು, ಅದು ಬಂತು, ಇದು ಬಂತು ಹೇಳಕ್ ಹೋಗ್ಬೇಡ್ರಿ. ನಮ್ಮ ಧೈರ್ಯ ತುಂಬುವಂಥ ಕೆಲಸ ಆಗಲಿ. ಈ ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾ ಇಷ್ಟಪಡ್ರಿ. ಯಾರು 10ನೇ ಫೇಲ್ ಆದಾರಪ್ಪ ಅಂದ್ರೆ ನೀವು ಫೇಲ್ ಅಂತ ಬೈಲಕ್ ಹೋಗ್ಬೇಡ್ರಿ. ಇದಕ್ಕಿಂತ ಹೆಚ್ಚು ನೀವು ಮತ್ತೇನು ಸಾಧನೆ ಮಾಡೋ ಸಾಧ್ಯ ಅಂತ ಧೈರ್ಯ ತುಂಬುವಂಥ ಕೆಲಸ.